ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸಿದ್ದು ಎಲ್ಲರಿಗೂ ತಿಳಿದೇ ಇದೆ. ಅಕ್ಟೋಬರ್ ಹದಿನಾಲ್ಕಕ್ಕೆ ಅವರು ಬೌದ್ಧ ಧರ್ಮ ಸ್ವೀಕರಿಸಿ ಅರವತ್ತೆಂಟು ವರ್ಷಗಳು ತುಂಬುತ್ತವೆ. ಈ ಹಿನ್ನೆಲೆಯಲ್ಲಿ ಪ್ರಶ್ನೆ ಏನೆಂದರೆ, ಏಕೆ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸ್ತಾರೆ? ಜೀವನದ ಕೊನೆಯ ದಿನಗಳಲ್ಲಿ ಅದು ಅವರ ದಿಢೀರ್ ನಿರ್ಧಾರವೇ? ಅದಕ್ಕೊಂದು ಇತಿಹಾಸವಿಲ್ಲವೇ ಎಂದು ನಮ್ಮ ನಿಮ್ಮೆಲ್ಲರ ಪ್ರಶ್ನೆಯಾಗಿದೆ. ಖಂಡಿತ ಬೌದ್ಧ ಧರ್ಮ ಸ್ವೀಕರಿಸಿದ ಅವರ ನಿರ್ಧಾರ ರಾತ್ರೋರಾತ್ರಿ ದಿಢೀರನೆ ತೆಗೆದುಕೊಂಡಿದ್ದಲ್ಲ. ನಿಜ ಹೇಳಬೇಕೆಂದರೆ ಅವರ ಜೀವನ ಪಯಣವೇ ಬುದ್ಧ ನಡೆಗಿನ ಪಯಣದ ದಟ್ಟ ಅನುಭವದಂತಿದೆ. ಮತ್ತು ಆಳವಾಗಿ ಹೇಳುವುದಾದರೆ ಈ ದೇಶದ ಅಸಮಾನ ಸಾಮಾಜಿಕ ವ್ಯವಸ್ಥೆಗೆ ಅವರು ಕಂಡುಕೊಂಡ ಉತ್ತರ ಬುದ್ಧ ಧರ್ಮ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಅಸಮಾನ ಸಾಮಾಜಿಕ ವ್ಯವಸ್ಥೆಯನ್ನು ಅಂದು ಅಸ್ತಿತ್ವದಲ್ಲಿದ್ದ ಶೋಷಿತರಿಗೆ ಸಾರ್ವಜನಿಕ ಕೆರೆಯಿಂದ ಕುಡಿಯಲು ನೀರು ತೆಗೆದುಕೊಳ್ಳಲು ಇದ್ದ ನಿಷೇಧವನ್ನು ಪ್ರಶ್ನಿಸುವುದರ ಮೂಲಕ ಆರಂಭಿಸುತ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೇಳು ಮಾರ್ಚ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಬಾಬಾಸಾಹೇಬರು ನಡೆಸುವ ಮಹಾರಾಷ್ಟ್ರದ ಮಹಾಡ್ ನಗರದ ಚೌಡರ್ ಕೆರೆಯ ನೀರು ಕುಡಿಯುವ ಹೋರಾಟವೇ ಅಂತಹ ಒಂದು ಅದ್ಭುತ ಹೋರಾಟವಾಗಿದೆ. ಅದ್ಭುತ ಏಕೆಂದರೆ ಸ್ವತಃ ಅಂಬೇಡ್ಕರರೇ ಶೋಷಿತರು ಚೌಡರ್ ಕೆರೆಯ ನೀರನ್ನು ಕುಡಿದದ್ದು ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿಯಷ್ಟೇ ಮಹತ್ವದ್ದು ಎನ್ನುತ್ತಾರೆ. ದುರಂತವೆಂದರೆ ಇಂತಹ ಅದ್ಭುತ ಹೋರಾಟದ ವಿರುದ್ಧ ಹಿಂದೂಗಳು ಭೀಕರ ದಾಳಿ ನಡೆಸುತ್ತಾರೆ. ಡಾಕ್ಟರ್ ಅಂಬೇಡ್ಕರರನ್ನು ಒಳಗೊಂಡಂತೆ ಅವರ ನೂರಾರು ಅನುಯಾಯಿಗಳು ಹಲ್ಲೆಗೊಳಗಾಗುತ್ತಾರೆ. ಈ ಘಟನೆ ಅಂಬೇಡ್ಕರರನ್ನು ತೀವ್ರವಾಗಿ ಗಾಯಗೊಳಿಸುತ್ತದೆ. ಹೇಗೆಂದರೆ ಹಿಂದೂ ಧರ್ಮವನ್ನು ಅದರ ಅಸಮಾನತೆಯನ್ನು ತೀವ್ರವಾಗಿ ಪ್ರಶ್ನಿಸಲು ಈ ಘಟನೆ ಪ್ರೇರಣೆ ನೀಡುತ್ತದೆ. ಪರಿಣಾಮ ಚೌಡರ್ ಕೆರೆಯ ಸತ್ಯಾಗ್ರಹ ನಡೆದ ಕೆಲವೇ ದಿನಗಳಲ್ಲಿ, ಅಂದರೆ ಅದೇ ವರ್ಷದ ಹತ್ತೊಂಬತ್ತು ನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದರಂದು ಅವರು ಯಾವುದರ ಆಧಾರದ ಮೇಲೆ ಹಿಂದೂ ಧರ್ಮ ಸ್ಥಾಪಿತಗೊಂಡಿದೆಯೋ ಆ ಗ್ರಂಥವನ್ನು, ಅರ್ಥಾತ್ ಅಸಮಾನತೆ ಪ್ರತಿಪಾದಿಸುವ ಗ್ರಂಥ ಮನುಸ್ಮೃತಿಯನ್ನು ಸಾರ್ವಜನಿಕವಾಗಿ ದಹಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಮನುಸ್ಮೃತಿ ಬಗ್ಗೆ ಅಂಬೇಡ್ಕರರು ಆರೋಪಿಸುವುದು ಅದು ಅಸಮಾನತೆಯ ಸಂಕೇತವಾಗಿದೆ. ಆ ಕಾರಣಕ್ಕಾಗಿ ಅದನ್ನು ಸುಡಬೇಕಾಯಿತು ಎಂದು ಮುಂದುವರೆದು ಅಂಬೇಡ್ಕರರು ಇಂತಹ ಹೋರಾಟ ದೇವಸ್ಥಾನದ ಪ್ರವೇಶವನ್ನು ನಿರಾಕರಿಸುವ ಮಟ್ಟಕ್ಕೆ ಬೆಳೆಯುತ್ತದೆ. ಹೇಗೆಂದರೆ ಸ್ವತಃ ಗಾಂಧೀಜಿಯವರೇ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಫೆಬ್ರವರಿ ನಾಲ್ಕರಂದು ಅಂಬೇಡ್ಕರರನ್ನು ಅಸ್ಪೃಶ್ಯರಿಗೆ ದೇವಾಲಯ ಪ್ರವೇಶಕ್ಕೆ ಅವಕಾಶ ನೀಡುವ ಮಸೂದೆಯೊಂದಕ್ಕೆ ಬೆಂಬಲ ನೀಡುವಂತೆ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಅಂಬೇಡ್ಕರರು ನೀಡುವ ಉತ್ತರ, ನಮಗೆ ಬೇಕಾಗಿರುವುದು ಅಸ್ಪೃಶ್ಯತೆಯ ನಿಷೇಧವೇ ಹೊರತು ದೇವಾಲಯದ ಪ್ರವೇಶವಲ್ಲ. ಯಾಕಂದರೆ ನಮ್ಮನ್ನು ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಸಿದ ಆ ಧರ್ಮದ ಬಗ್ಗೆ ನಾವು ಹೆಮ್ಮೆ ಪಡುವುದಾದರೂ ಹೇಗೆ? ಆ ಕಾರಣದಿಂದ ದೇವಾಲಯದ ಪ್ರವೇಶದಿಂದ ನಮಗೆ ಯಾವುದೇ ಅನುಕೂಲ ಆಗುವುದಿಲ್ಲ.
ಈ ಸಂದರ್ಭದಲ್ಲಿ ಅವರು ತಮ್ಮ ಅನುಯಾಯಿಗಳಿಗೆ ಅವರು ಹೇಳುವುದು ನಿಮಗೆ ತಿನ್ನಲು ಆಹಾರ ಇಲ್ಲ, ಉಡಲು ಬಟ್ಟೆ ಇಲ್ಲ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಅವಕಾಶವಿಲ್ಲ, ಆರೋಗ್ಯ ಕಾಪಾಡಿಕೊಳ್ಳಲು ನಿಮ್ಮ ಬಳಿ ಹಣ ಇಲ್ಲ. ಆದ್ದರಿಂದ ಮೊದಲು ಭೌತಿಕ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಗಮನ ಕೊಡಿ, ಆಧ್ಯಾತ್ಮಿಕತೆ ಕಡೆ. ಒಟ್ಟಾರೆ ಅಸಮಾನತೆಯನ್ನು ಹೀಗೆ ತೀವ್ರವಾಗಿ ಪ್ರಶ್ನಿಸಲು ಆರಂಭಿಸುವ, ಸಾರ್ವಜನಿಕ ಹೋರಾಟಗಳನ್ನು ರೂಪಿಸುವ ಅಂಬೇಡ್ಕರರು ಇದರ ಮುಂದಿನ ಭಾಗವಾಗಿ ಹತ್ತೊಂಬತ್ತು ನೂರ ಮೂವತ್ತೈದು ಅಕ್ಟೋಬರ್ ಹದಿಮೂರರಂದು ಇಡೀ ದೇಶವೇ ಬೆಚ್ಚಿಬೀಳುವಂತೆ ಮಾಡುತ್ತಾರೆ. ಆ ಘಟನೆ ಎಂದರೆ ಅಂದು ಅವರು ಮೊಳಗಿಸಿದ ಹಿಂದೂವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದೂವಾಗಿ ಸಾಯಲಾರೆ ಎಂಬ ಕ್ರಾಂತಿಕಾರಿ ಘೋಷಣೆ. ಮೊದಲೇ ಹೇಳಿದಂತೆ ಈ ಘೋಷಣೆಗೆ ಇಡೀ ದೇಶವೇ ಬೆಚ್ಚಿಬೀಳುತ್ತದೆ. ಹೇಗೆಂದರೆ ಸ್ವತಃ ಗಾಂಧೀಜಿಯವರೇ ಇದರ ಮಾರನೇ ದಿನ ಅಂದರೆ ಅಕ್ಟೋಬರ್ ಹದಿನೈದರಂದು ಪ್ರತಿಕ್ರಿಯಿಸಿ ಅಂಬೇಡ್ಕರರ ಈ ಮಾತು ನಂಬಲು ಅಸಾಧ್ಯವಾದದ್ದು. ಹೀಗೇನಾದರೂ ಅವರ ನೇತೃತ್ವದ ಶೋಷಿತರ ಸಮ್ಮೇಳನ ಹಿಂದೂ ಧರ್ಮ ತೊರೆಯಲು ನಿರ್ಧಾರ ಕೈಗೊಂಡಿದ್ದರೆ ನಿಜಕ್ಕೂ ಅದು ದುರದೃಷ್ಟಕರ. ಈ ಸಂದರ್ಭದಲ್ಲಿ ಗಾಂಧೀಜಿಯವರ ಈ ಹೇಳಿಕೆಗೆ ತತ್ಕ್ಷಣ ಪ್ರತಿಕ್ರಿಯಿಸುವ ಅಂಬೇಡ್ಕರರು ನನ್ನ ವೈಯಕ್ತಿಕ ಮುನ್ನಡೆಗೆ, ಸ್ಫೂರ್ತಿಗೆ, ನಡತೆಗೆ ಪೂರ್ವ ಧರ್ಮವೊಂದು ಅರ್ಹ ಆದರ್ಶವಾಗಲಿಲ್ಲವೆಂದರೆ ತಾನು ಇಲ್ಲಿ ಇರುವುದು ಹೇಗೆ ಸಾಧ್ಯ? ಹಾಗೆಯೇ ನಾನು ಧರ್ಮ ಬದಲಿಸಲು ನಿರ್ಧರಿಸಿದ್ದೇನೆ. ಜನ ಹಿಂದೆ ಬರಲಿ ಬಿಡಲಿ ಅದು ಅವರಿಗೆ ಬಿಟ್ಟಿದ್ದು. ನನ್ನ ನಿರ್ಧಾರ ಒಳ್ಳೆಯದು ಅನಿಸಿದರೆ ಅವರು ಬರುತ್ತಾರೆ, ಇಲ್ಲ ಅಂದರೆ ಅವರು ಬರುವುದಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಗಾಂಧೀಜಿಯವರು ಅವರಿಗೆ ತಡೆಯಬಾರದು ಎನ್ನುತ್ತಾರೆ. ಆಶ್ಚರ್ಯವೆಂದರೆ ಅಂಬೇಡ್ಕರರು ಹೀಗೆ ಹಿಂದೂವಾಗಿ ಸಾಯಲಾರೆ ಎಂದು ಘೋಷಿಸುತ್ತಿದ್ದಂತೆ ಒಂದಷ್ಟು ಮಂದಿ ದಲಿತರು ಇಂತಹ ಘೋಷಣೆಯಾದ ಕೆಲವೇ ದಿನಗಳಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಹೊಂದುತ್ತಾರೆ. ಹಾಗೆಯೇ ಬಹುಸಂಖ್ಯೆಯಲ್ಲಿ ಹಲವರು ಸಿಖ್ ಧರ್ಮಕ್ಕೂ ಕೂಡ ಮತಾಂತರ ಹೊಂದುತ್ತಾರೆ. ಮೇ ಮೂವತ್ತೊಂದು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಬಾಂಬೆಯ ದಾದರಿನಲ್ಲಿ ಸಮ್ಮೇಳನ ನಡೆಸುವ ಅವರು ಅಂದು ಮಾಡಿದ ವಿಮೋಚನೆಯ ಮಾರ್ಗ ಯಾವುದು ಎಂಬ ಸುದೀರ್ಘ ಮರಾಠಿ ಭಾಷಣದಲ್ಲಿ ಭಾಷಣದ ಕೊನೆಯಲ್ಲಿ ಪ್ರಸ್ತಾಪಿಸುವುದು ಭಗವಾನ ಬುದ್ಧನ ನಿನಗೆ ನೀನು ಬೆಳಕು ಎಂಬ ನುಡಿಗಳನ್ನು. ತನ್ಮೂಲಕ ತನ್ನ ಹಾದಿ ಬೌದ್ಧ ಧರ್ಮ ಎಂಬುದನ್ನು ಅವರು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸ್ಪಷ್ಟಪಡಿಸುತ್ತಾರೆ. ಅಂಬೇಡ್ಕರರೇನೋ ತನ್ನ ಹಾದಿ ಬೌದ್ಧ ಧರ್ಮ ಎಂದರು. ಹಾಗಿದ್ದರೆ ಈ ಹಾದಿಗೆ ತನ್ನವರನ್ನು ತಯಾರು ಮಾಡುವುದು ಯಾರು? ತಕ್ಷಣವೇ ಕಾರ್ಯಪ್ರವೃತ್ತರಾಗುವ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಮೂವತ್ತೇಳರ ಆಗಸ್ಟ್ ಇಪ್ಪತ್ತೆಂಟರಂದು ಮುಂಬೈನ ಬಾಂದ್ರಾದಲ್ಲಿ ನಡೆಸುವ ಸಮ್ಮೇಳನದಲ್ಲಿ ಶೋಷಿತ ಸಮುದಾಯಗಳಿಗೆ ಹಿಂದೂ ಧರ್ಮದ ದೇವರುಗಳನ್ನು ಪೂಜಿಸುವುದು ಬೇಡ ಎಂದು ಕರೆಕೊಡುತ್ತಾರೆ. ಹಾಗೆಯೇ ಅಂಬೇಡ್ಕರರ ಈ ಆದೇಶವನ್ನು ಆ ಕಾಲದಲ್ಲಿ ದಲಿತರು, ವಿಶೇಷವಾಗಿ ಮಹಾರಾಷ್ಟ್ರದವರು ಹೇಗೆ ಪಾಲಿಸುತ್ತಾರೆಂದರೆ ಹತ್ತೊಂಬತ್ತು ನೂರ ನಲವತ್ತೆರಡರಷ್ಟೊತ್ತಿಗೆ ಮಹಾರಾಷ್ಟ್ರದಾದ್ಯಂತ ಇಡೀ ದಲಿತರು ಹಿಂದೂ ಹರಿಜನ ದಿನಗಳನ್ನು ಆಚರಿಸುವುದನ್ನು ಸಂಪೂರ್ಣವಾಗಿ ಬಿಟ್ಟುಬಿಡುತ್ತಾರೆ. ಅಂದಹಾಗೆ ಈ ಸಮಯದ ಅಂಬೇಡ್ಕರರ ಬುದ್ಧ ಪ್ರೀತಿಯ ಒಂದಷ್ಟು ಅಂಶಗಳನ್ನು ದಾಖಲಿಸುವುದಾದರೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲೇ ಅವರು ಮುಂಬೈನ ದಾದರ್ನಲ್ಲಿ ಒಂದು ಭವ್ಯವಾದ ಮನೆ ಕಟ್ಟುತ್ತಾರೆ. ಅದಕ್ಕೆ ಅವರು ಇಡುವ ಹೆಸರು ರಾಜಗೃಹ ಎಂದು. ರಾಜಗೃಹ ಪ್ರಾಚೀನ ಬಿಹಾರದಲ್ಲಿ ಬೌದ್ಧರ ರಾಜಧಾನಿ ಎಂಬುದು ಇಲ್ಲಿ ಉಲ್ಲೇಖನೀಯ. ಇನ್ನು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಅವರು ಒಂದು ಕಾಲೇಜು ಆರಂಭಿಸುತ್ತಾರೆ. ಅದಕ್ಕೆ ಅವರು ಇಡುವ ಹೆಸರು ಸಿದ್ಧಾರ್ಥ ಕಾಲೇಜೆಂದು. ಮುಂದುವರೆದು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಅವರು ಪ್ರಖ್ಯಾತ ಬೌದ್ಧ ಚಿಂತಕ ಲಕ್ಷ್ಮೀ ನರಸು ಅವರ ಎಸೆನ್ಸ್ ಆಫ್ ಬುದ್ಧಿಸಂ ಕೃತಿಗೆ ಮುನ್ನುಡಿ ಬರೆದುಕೊಡುತ್ತಾರೆ. ಅಲ್ಲದೆ ಅದೇ ವರ್ಷ the untouchables ಕೃತಿಯೂ ಕೂಡ ಬರೆಯುತ್ತಾರೆ. ಈ ಕೃತಿಯಲ್ಲಿ ಅಂಬೇಡ್ಕರರು ಅಸ್ಪೃಶ್ಯರು ಇತಿಹಾಸದಲ್ಲಿ ಬೌದ್ಧ ಅನುಯಾಯಿಗಳಾಗಿದ್ದರು ಮತ್ತು ಅವರು ಬೌದ್ಧ ಅನುಯಾಯಿಗಳಾಗಿ ಉಳಿದ ಕಾರಣಕ್ಕೆ ಹಿಂದೂಗಳು ಅವರ ಮೇಲೆ ಸಾಮಾಜಿಕ ಬಹಿಷ್ಕಾರ ಹೇರಿ ಅವರನ್ನು ಅಸ್ಪೃಶ್ಯರನ್ನಾಗಿ ಮಾಡಿ ಮಾಡಿದರು ಎನ್ನುತ್ತಾರೆ. ತನ್ಮೂಲಕ ಶೋಷಿತ ಸಮುದಾಯಗಳು ಮೂಲದಲ್ಲಿ ಬುದ್ಧನ ಅನುಯಾಯಿಗಳು ಎಂಬ ಇತಿಹಾಸವನ್ನು ಹೊರತೆಗೆಯುತ್ತಾರೆ. ಈ ನಡುವೆ ರಾಷ್ಟ್ರಮಟ್ಟದಲ್ಲಿ ಕೆಲವು ಬೌದ್ಧ ಸಂಸ್ಕೃತಿ ಉಳಿಸುವ ಕೆಲಸಗಳನ್ನು ಅಂಬೇಡ್ಕರ್ ಮಾಡುತ್ತಾರೆ. ಅವುಗಳೆಂದರೆ ತಾವು ಸಂವಿಧಾನ ರಚಿಸುವಾಗ ರಾಷ್ಟ್ರಧ್ವಜದಲ್ಲಿ ಅಶೋಕ ಚಕ್ರ ಸೇರಿಸಿದ್ದು, ಅಶೋಕನ ಕಾಲದ ನಾಲ್ಕು ತಲೆಯ ಸಿಂಹ ಚಿತ್ರವನ್ನು ರಾಷ್ಟ್ರ ಲಾಂಛನವಾಗಿಸಿದ್ದು, ರಾಷ್ಟ್ರಪತಿಗಳ ದರ್ಬಾರ ಹಾಲಿನಲ್ಲಿ ಬುದ್ಧನ ಮೂರ್ತಿ ಇರಿಸಿದ್ದು, ಮತಾಂತರಕ್ಕೆ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಿದ್ದು ಹಾಗೂ ಬುದ್ಧ ಜಯಂತಿಗೆ ಸಾರ್ವಜನಿಕ ರಜೆ ಕೊಡಿಸಿದ್ದು ಇತ್ಯಾದಿ. ಒಟ್ಟಾರೆ ತಮ್ಮ ಜೀವನದಲ್ಲಿ ಹೀಗೆ ಅಂಬೇಡ್ಕರರು ನಿರಂತರವಾಗಿ ಸಂಪೂರ್ಣವಾಗಿ ಬುದ್ಧಮಯವಾಗುತ್ತಾ ಹೋಗುತ್ತಾರೆ. ಈ ಸಂದರ್ಭದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಮಾಡುವ ಭಾಷಣದಲ್ಲಿಯೂ ಅವರು ತನ್ನ ಹಾದಿ ಬುದ್ಧನ ಹಾದಿ ಎಂದು ಸ್ಪಷ್ಟಿಸುತ್ತಾರೆ. ಹೇಗೆಂದರೆ, ಭಾರತ ಸಂವಿಧಾನ ಪ್ರತಿಪಾದಿಸುವ ಸ್ವಾತಂತ್ರ್ಯ, ಸಮಾನತೆ, ಮೈತ್ರಿ ಈ ತತ್ವಗಳನ್ನು ಎಲ್ಲರೂ ನಾನು ಅವುಗಳನ್ನು ಫ್ರೆಂಚ್ ಕ್ರಾಂತಿಯಿಂದ ಪಡೆದಿದ್ದೇನೆ ಎನ್ನುತ್ತಿದ್ದಾರೆ. ಆದರೆ ವಾಸ್ತವವೆಂದರೆ ಅವುಗಳನ್ನು ನಾನು ನನ್ನ ಗುರು ಭಗವಾನ್ ಬುದ್ಧರಿಂದ ಪಡೆದಿದ್ದೇನೆ.
ಎಂದು ಹೇಳುತ್ತಾ ಈ ರೀತಿ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ನಡಿಗೆಯನ್ನು ಬುದ್ಧನೆಡೆಗೆ ಸಾಗಿಸುತ್ತಾ ಬುದ್ಧಮಯವಾಗುತ್ತಾ ಹೋಗುತ್ತಾರೆ ಎಂದು ಹೇಳುತ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ ಅವರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.